Hello, welcome back to VS Couple YouTube channel.
Hello, welcome back to VS Couples YouTube channel.
ಕೊನೆಗೂ ಕಬ್ಬನ್ ಪಾರ್ಕ್ನ ತಲುಪಿಟ್ವಿ. ನೋಡಿ, ಕಬ್ಬನ್ ಪಾರ್ಕ್ನ ಎಂಟ್ರೆನ್ಸಿಗೆ ಬಂದ ತಕ್ಷಣವೇ ನನ್ನ ಹೆಂಡ್ತಿ ಮತ್ತು ನನ್ನ ತಂಗಿ ಮಗಳು ಏನೋ ಪರ್ಚೇಸ್ ಮಾಡೋಕಂತ ಹೋಗ್ಬಿಟ್ರು. ಆ ಗ್ಯಾಪಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೆ. ಅವ್ರು ಪರ್ಚೇಸಿಂಗ್ ಮುಗಿಸ್ಕೊಂಡು ಬಂದರು. ಹಾಗೆ ಮುಂದೆ ಹೋಗ್ಬೇಕಾದ್ರೆ ಮಾವಿನಕಾಯಿ ಸಿಕ್ತು. ಮಾವಿನಕಾಯಿನ ತೊಗೊಂಡು ಅದನ್ನು ಟೇಸ್ಟ್ ಮಾಡಿಕೊಂಡು ಸ್ವಲ್ಪ ಮುಂದೆ ಹಂಗೆ ಹೋಗ್ತಾ ಇರಬೇಕಾದ್ರೆ ಕ್ಯಾಂಡಿ ಸಿಕ್ತು. ಆ ಕ್ಯಾಂಡಿನ ತೊಗೊಂಡ್ವಿ. ಕ್ಯಾಂಡಿ ತೊಗೊಂಡು ತಿನ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ವಿ. ನಮ್ಮ ವೈಫ್ ಅವ್ರ ಸಿಸ್ಟರ್ ಬರ್ತಾರೆ ಅಂತೇಳಿ ಹಂಗೆ ವೆಯ್ಟ್ ಮಾಡ್ತಾಯಿದ್ವಿ. ಕೊನೆಗೂ ಅವ್ರ ಸಿಸ್ಟರು ನಮ್ಮ ಬ್ರದರ್ ಬಂದರು. ಹಂಗೆ ಮುಂದೆ ಹೋಗ್ತಾ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನೋಡಿ ಸ್ನೇಹಿತರೆ, ಈ ತುಂಬ ಕ್ರೌಡ್ ಇರೋದರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ನಾವು ಒಂದೊಂದಾಗಿ ಫೋಟೋಸ್ನ ಅಪ್ಲೋಡ್ ಮಾಡ್ಕೊಂಡು ಹೋಗ್ತೀನಿ. ಯಾವ ಥರ ಇದೆ ಅಂತೇಳ್ಬಿಟ್ಟು ನಿಮ್ಮ ಅನಿಸಿಕೆನ ಹೇಳಿ. ಕೊನೆಗೂ ಎಲ್ಲ ಫ್ಲವರ್ಸ್ನ ನೋಡ್ಕೊಂಡು ಬಂದ್ವಿ. ಬರಬೇಕಾದ್ರೆ ಎಲ್ಲರೂ ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಎಲ್ಲರೂ ಒಂದು ಫೋಟೋ ತೊಗೊಂಡು ಹಾಗೆ ಹೋಗ್ತಾ ಇದ್ವಿ. ಒಂದು ಪಾರ್ಕ್ ಹತ್ರ ಕೂತ್ಕೊಂಡು ಸ್ನ್ಯಾಕ್ಸ್ ತೊಗೊಂಡಿದ್ವಿ. ಆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಒಂದಲ್ಲಿ ಕೂತ್ಕೊಂಡು ತಿಂತಾಯಿದ್ವಿ. ನೋಡಿ, ನಮ್ಮ ಬ್ರದರು, ನಮ್ಮ ಬ್ರದರ್ ಫ್ರೆಂಡು, ಆಮೇಲೆ ನಮ್ಮ ಫ್ಯಾಮ್ಲಿ ಎಲ್ಲ ಇಲ್ಲಿದ್ದೀವಿ. ಕೊನೆಗೂ ಸ್ನ್ಯಾಕ್ಸ್ ಎಲ್ಲ ತಿನ್ನೋದಾಯಿತು. ತಿನ್ನೋದಾದಮೇಲೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಎಲ್ಲ ಸ್ನ್ಯಾಕ್ಸ್ ತಿಂದಮೇಲೆ ನನ್ನ ಮಗಳು ನೀರು ಕುಡಿತಾಯಿದ್ಲು. ಮತ್ತು ಅದಾದಮೇಲೆ ನಮ್ಮ ಅಣ್ಣ ಮಗ ಅದು ಹತ್ತನ ಅಂತ ಟ್ರೈ ಮಾಡ್ತಾಯಿದ್ದ. ಅವನು ಹತ್ತಕ್ಕೆ ಆಗ್ತಾ ಇರಲಿಲ್ಲ. ಅದು ಹಾಗೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ರು. ಅದಾದಮೇಲೆ ನಮ್ಮ ಅಣ್ಣ ಮಗ ಮತ್ತು ನನ್ನ ಮಗಳು ನೀರು ಕುಡ್ಕೊಂಡು ಆ ಕಡೆಯಿಂದ ಬರ್ತಾಯಿದ್ರು. ಅಣ್ಣನಿಗೆ ನೋಡಿ ಯಾವ ಥರ ಕುಡಿಸ್ತಾ ಇದ್ದಾಳೆ ತಂಗಿ ನೀರನ್ನ. ನೀರು ಕುಡಿಯೋದಾದ್ಮೇಲೆ ಅವಳು ಕುಡಿತೀನಿ ಅಂತ ನೀರು ಕುಡಿತಾಯಿದ್ಲು. ಅದಾದಮೇಲೆ ಆ ಪಾಪುಗೆ ನೀರು ಕುಡಿಸ್ತಾಯಿದ್ರು. ಕುಡಿಸಿದ ಮೇಲೆ ಮೂರು ಜನನೂ ಹಂಗೆ ಆಟ ಆಡ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಮಗು ಬಾಟಲ್ನ ಕೆಳಗೆ ಬೀಳಿಸ್ಬಿಟ್ಟ.
ನಾವು ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ಸುಮ್ಮನೆ ಕೂತ್ಕೊಂಡಿದ್ವಿ ಎಲ್ಲರೂ. ಕೂತ್ಕೊಂಡಾಗ ನನ್ನ ಮಗಳು ಆಟ ಆಡೋಣ ಅಂತ ಸೈಡಲ್ಲಿ ಒಬ್ಬಳು ಬಿದ್ದೋಗ್ಬಿಟ್ಲು. ಅದನ್ನು ನೋಡಿ ನಮ್ಮ ತಂಗಿ ಮಗಳು ಬಂದು ಅದನ್ನು ಕೈನ ವಾಶ್ ಮಾಡ್ತಾಯಿದ್ಲು. ಆದರೂ ಅವಳಿಗೆ ವಾಶ್ ಮಾಡಿದ ಮೇಲೆ ಅವಳಿಗೆ ವಾಶ್ ಆಗಿಲ್ಲ ಅಂತೇಳಿ ಮತ್ತೆ ಅದನ್ನು ಉಜ್ತಾ ಇದ್ದಾಳೆ. ಮತ್ತು ನಮ್ಮ ವೈಫು ಮತ್ತು ಅವ್ರ ತಂಗಿ ಇಬ್ಬರು ಏನೋ ಡಿಸ್ಕಸ್ ಮಾಡ್ತಾಯಿದ್ರು. ಮತ್ತು ನಮ್ಮ ತಂಗಿ ಮಗಳು ನಾನು ವೀಡಿಯೋ ಮಾಡ್ತೀನಿ ಅಂತ ಫೋನ್ ಇಸ್ಕೊಂಡು ಯೂಸ್ ಮಾಡ್ತಾಯಿದ್ಲು. ಆಗ ನಾನು ನನ್ನ ಮಗಳು ಅಣ್ಣ ಮಗನ ಮಾತಾಡ್ಸೋಕಂತ ಹೋದ್ವಿ. ಆವಾಗ ನಮ್ಮ ಫ್ರೆಂಡ್ ಬಂದುಬಿಟ್ಟು ನನ್ನ ಮಗಳನ್ನ ಆಟ ಆಡಿಸ್ತಾಯಿದ್ರು. ನಮ್ಮ ಅಕ್ಕ ಮಗಳು ಮತ್ತು ನನ್ನ ಮಗಳನ್ನ ಎತ್ಕೊಂಡು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಾ ಇತ್ತು. ಹೋಗೋಣ ಅಂತ ಎಲ್ಲರನ್ನೂ ಕರೆದೆ. ಅವರು ಬರ್ತಾಯಿದ್ರು ಎಲ್ಲರೂ. ಆವಾಗ ಎಲ್ಲರೂ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಆವಾಗ ನಮ್ಮ ವೈಫು ಅವ್ರ ತಂಗಿ ಮಗನ ಆಟ ಆಡಿಸ್ತಾ ಇದ್ಲು.
ಹಂಗೆ ನಾವು ನೋಡೋಣ ಅಂತ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಜನಗಳು ನಿಂತ್ಕೊಂಡಿದ್ರು.
ಕೊನೆಗೂ ಆ ಡ್ಯಾನ್ಸ್ ಪ್ರೋಗ್ರಾಮ್ ನೋಡೋಣ ಅಂತ ಹೋಗ್ತಾ ಇದ್ದೆ. ಆಗ ನಮ್ಮ ತಂಗಿ ಮಗಳು ನಾನು ಬರ್ತೀನಿ ಅಂತ ಓಡಿ ಬರ್ತಾಯಿದ್ಲು. ಕೊನೆಗೂ ಡ್ಯಾನ್ಸ್ ಎಲ್ಲ ನೋಡಿಕೊಂಡು ಬಂದ್ವಿ. ನನ್ನ ಮಗಳು ಕೈಯಲ್ಲಿ ಒಂದು ಏನೋ ಚಿಕ್ಕದಾಗಿ ಇದಿಟ್ಕೊಂಡು ಕ್ಯಾಚ್ ಕ್ಯಾಚ್ ಅಂತ ಇದು ಮಾಡ್ತಾಯಿದ್ಲು. ಕೊನೆಗೂ ಅದೇನೋ ಎಸ್ಬಿಟ್ಲು. ಎಸ್ದಾದ್ಮೇಲೆ ಹಂಗೆ ಮುಂದೆ ಕೂತ್ಕೊಂಡಿದ್ವಿ. ಒಂದು ಡ್ಯಾನ್ಸ್ ಸ್ಟೆಪ್ ಹಾಕ್ತಾಯಿದ್ರು ನಮ್ಮ ವೈಫು ನನ್ನ ಮಗಳು. ನೋಡಿ, ನನ್ನ ಮಗಳು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಹಂಗೆ ನಮ್ಮ ಬ್ರದರ್ ಮಗನೂ ಸ್ಟೆಪ್ ಹಾಕ್ತಾಯಿದ್ದ. ನೋಡಿ ಯಾವ ಥರ ಸ್ಟೆಪ್ ಹಾಕ್ತಾ ಇದ್ದಾನೆ. ಇಲ್ಲಿ ಹೊಡೆಯೋ ಟಮಟ್ ಸೌಂಡಿಗೆ ಅಲ್ಲಿ ನೋಡಿ ಆಂಟಿಯರು ಯಾವ ಥರ ಸ್ಟೆಪ್ ಹಾಕ್ತಾ ಇದ್ದಾರೆ ಅಂತ ಅದೊಂದು ವಿಡಿಯೋ ಚಿತ್ರೀಕರಣ ಮಾಡಿದೆ.
ಕೊನೆಗೂ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ನಾವು ಹಿಂದೆ ಬರ್ತಿರ್ಬೇಕಾದ್ರೆ ನಮ್ಮ ಮಗಳು ಮತ್ತು ನಮ್ಮ ಅಣ್ಣ ಮಗ ಇಬ್ಬರು ಹೋಗ್ತಾ ಇದ್ರು ಮುಂದೆ. ಬಾ ಚಿನ್ನಗ.
ಹಂಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೆಂಟ್ರಲ್ಲೇ ಇದು ವಿಧಾನಸೌಧ ನೋಡಿಕೊಂಡು ನಿಂದ್ರಷ್ಟು ಟೈಮ್ ಅಂತೂ ಇರಲಿಲ್ಲ. ಹಂಗಾಗಿ ಅದೇ ಹಂಗೆ ವಿಡಿಯೋ ತಗೊಂಡ್ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇದೇ ಆಗಿತ್ತು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನೋಡಿ ಎಷ್ಟು ಜನ ನಿಂತಿದ್ದಾರೆ ಇಲ್ಲೆಲ್ಲ. Thank you for all.